ಆಫ್ರಿಕಾ ವಿರುದ್ಧ ಮೊಹಮ್ಮದ್ ಸಿರಾಜ್ ಬೆಂಕಿ ಬೌಲಿಂಗ್ ಮಾಡಿದ್ದಾರೆ. ಸೊ ಕೇವಲ 55 ರನ್ಗಳಿಗೆ ಆಲ್ಔಟ್ ಆಗಿದೆ ದಕ್ಷಿಣ ಆಫ್ರಿಕಾ. ಕೇಪ್ ಟೌನ್ನಲ್ಲಿ ನಡೀತಾ ಇದೆ ಎರಡನೇ ಟೆಸ್ಟ್ ಪಂದ್ಯ. ಈ ಟೆಸ್ಟ್ ಪಂದ್ಯದಲ್ಲಿ ಮೊಹಮ್ಮದ್ ಸಿರಾಜ್ ಬೆಂಕಿ ಬೌಲಿಂಗ್ ಮಾಡಿದ್ದಾರೆ. 6 ವಿಕೆಟ್ ಪಡೆದು ಐತಿಹಾಸಿಕ ಸಾಧನೆ ಮಾಡಿದ್ದಾರೆ ಸಿರಾಜ್. ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವೆ ಕೇಪ್ ಟೌನ್ನಲ್ಲಿ ನಡೀತಾ ಇರುವ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ದಕ್ಷಿಣ ಆಫ್ರಿಕಾ ತಂಡ ಕೇವಲ 55 ರನ್ಗಳಿಗೆ ತನ್ನ ಮೊದಲ ಇನ್ನಿಂಗ್ಸ್ ಅನ್ನು ಮುಗಿಸಿದೆ. ಭಾರತದ ಬೌಲರ್ಗಳ ದಾಳಿಗೆ ಆಫ್ರಿಕಾ ಆಟಗಾರರು ನಲುಗಿದ್ದಾರೆ. ಬಂದಷ್ಟೇ ವೇಗವಾಗಿ ಪೆವಿಲಿಯನ್ ಅನ್ನು ಸೇರ್ಕೊಂಡಿದ್ದಾರೆ. ಹೀಗಾಗಿ ತಂಡದ ಪರ ಇಬ್ಬರು ಆಟಗಾರರು ಎರಡಂಕಿ ಮೊತ್ತವನ್ನು ದಾಟಿದ್ದನ್ನು ಬಿಟ್ಟರೆ ಮತ್ಯಾವ ಆಟಗಾರನಿಗೂ ಒಂದಂಕಿ ದಾಟಿ ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯವಾಗಲಿಲ್ಲ. ಟೀಂ ಇಂಡಿಯಾ ಪರ ಬೌಲಿಂಗ್ನಲ್ಲಿ ಸುನಾಮಿ ಎಬ್ಬಿಸಿದ್ದು ಮೊಹಮ್ಮದ್ ಸಿರಾಜ್ 6 ವಿಕೆಟನ್ನು ಪಡೆದುಕೊಂಡು ಐತಿಹಾಸಿಕ ಸಾಧನೆ ಮಾಡಿದ್ದಾರೆ. ಜಸ್ಪ್ರೀತ್ ಬೂಮ್ರಾ ಮತ್ತು ಮುಖೇಶ್ ಕುಮಾರ್ ತಲಾ 2 ವಿಕೆಟನ್ನು ಪಡ್ಕೊಂಡಿದ್ದಾರೆ. ಮೊದಲ ಬಾರಿಗೆ ಟೀಂ ಇಂಡಿಯಾ ಯಾವುದೇ ತಂಡವನ್ನು ಇಷ್ಟು ಕಡಿಮೆ ಮೊತ್ತಕ್ಕೆ ಔಟ್ ಮಾಡಿದ ದಾಖಲೆಯನ್ನು ಬರೆದಿದೆ. ನೋಡಿ, ಬಹಳ ಮುಖ್ಯವಾದಂಥ ದಾಖಲೆ ಇದು. ಮೊದಲ ಬಾರಿಗೆ ಟೀಂ ಇಂಡಿಯಾ ಇಷ್ಟು ಕಡಿಮೆ ಮೊತ್ತಕ್ಕೆ ಔಟ್ ಮಾಡಿದ ದಾಖಲೆಯನ್ನು ಬರೆದಿದೆ ಒಂದು. ಜೊತೆಗೆ ಇವತ್ತು ಮೊಹಮ್ಮದ್ ಸಿರಾಜ್ ಬೌಲಿಂಗ್ ಇದೆಯಲ್ಲ, ಇದನ್ನು ಬೆಂಕಿ ಬೌಲಿಂಗ್ ಅಂತಾನೆ ಕ್ರಿಟಿಕ್ ಮಾಡ್ತಾ ಇದ್ದಾರೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಕ್ರೀಡಾ ಪ್ರತಿನಿಧಿ ಮಲ್ಲಿಕಾರ್ಜುನ್ ಪಾಟೀಲ್ ನೀಡ್ತಾ ಹೋಗ್ತಾರೆ. ಮಲ್ಲಿಕಾರ್ಜುನ್, ಇವತ್ತು ಮೊಟ್ಟ ಮೊದಲ ಬಾರಿಗೆ ಟೀಮ್ ಇಂಡಿಯಾ ಇಷ್ಟು ಕಡಿಮೆ ಮೊತ್ತಕ್ಕೆ ಅಥವಾ ರನ್ಗಳಿಗೆ ಔಟ್ ಮಾಡಿದ ದಾಖಲೆಯನ್ನು ಬರೆದಿದೆ. ಹಾಗೆಯೇ ಮೊಹಮ್ಮದ್ ಸಿರಾಜ್ ಅವರ ಬೌಲಿಂಗ್ ಬಗ್ಗೆ ನಿಮ್ಮ ವಿಶ್ಲೇಷಣೆ.
ಎಸ್ ದಿವ್ಯಶ್ರೀ, ನಾವು ಮೊದಲ ಟೆಸ್ಟ್ ಪಂದ್ಯದಲ್ಲಿ ಒಂದು ಹೀನಾಯ ಸೋಲನ್ನ ಅನುಭವಿಸಿದ್ವಿ. ಇನ್ನಿಂಗ್ಸ್ ಸಹಿತ 32 ರನ್ಗಳ ಒಂದು ಹೀನಾಯ ಸೋಲು ಅನುಭವಿಸಿದ್ವಿ. ಒಂದು ಲೆಕ್ಕಾಚಾರದಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ನಾವು ಒಂದು ಸರಣಿನೂ ಕೂಡ ಗೆದ್ದಿರ್ಲಿಲ್ಲ. ಆದ್ರೆ ನಮ್ಮ ಯಂಗ್ ಬಾಯ್ಸ್, ಯಂಗ್ ಟೀಮ್ T20ಲಿ ಸರಣಿಯನ್ನ ಸಮಬಲ ಮಾಡ್ಕೊಂಡಿತ್ತು, ಒನ್ ಡೇ ಅಲ್ಲಿ ಸರಣಿಯನ್ನ ಗೆದ್ದಿತ್ತು. ಬಟ್ ಟೆಸ್ಟ್ ಅಂತ ಬಂದಾಗ ಇಲ್ಲಿ ರೋಹಿತ್ ಶರ್ಮಾ, ಕೊಹ್ಲಿ ಎಲ್ಲರೂ ಕೂಡ ಕಮ್ಬ್ಯಾಕ್ ಆಗಿದ್ರು. ನಾವು ಅನ್ಕೊಂಡಿದ್ವಿ ದಕ್ಷಿಣ ಆಫ್ರಿಕಾವನ್ನ ಮೊದಲ ಟೆಸ್ಟ್ ನಲ್ಲೇ ಗೆಲ್ತಾರೆ ಅಂತ ಹೇಳಿ. ಬಟ್ ಹೀನಾಯ ಬ್ಯಾಟಿಂಗ್ ಪ್ರದರ್ಶನದಿಂದ ನಾವು ಸೋಲನ್ನ ಅನುಭವಿಸಬೇಕಾಯ್ತು. ಬಟ್ ಟೆಸ್ಟ್ ರ್ಯಾಂಕಿಂಗ್ ನಲ್ಲಿ ನಂಬರ್ 1 ಸ್ಥಾನದಲ್ಲಿರುವಂತಹ ಭಾರತ ಎಂತಹ ಪ್ರದರ್ಶನವನ್ನ ನೀಡಿತು ಅಂತ ಅಂದ್ರೆ ಒಂದು ಒಳ್ಳೆ ಕಮ್ಬ್ಯಾಕ್. ಬೌಲಿಂಗ್ ನಲ್ಲಂತೂ ಸಿರಾಜ್ ಬಗ್ಗೆ ತುಂಬಾ ಸಾಕಷ್ಟು ಚರ್ಚೆಗಳಿತ್ತು. ಈತ ಒನ್ ಡೇ ಆಟಗಾರ, ಈತನನ್ನ ಟೆಸ್ಟ್ ತಗೋಬಾರ್ದು ಅಂತ ಇದ್ರು. ಬಟ್ ತನ್ನ ಆಯ್ಕೆಯನ್ನ ಸಮರ್ಥಿಸಿಕೊಂಡ್ರು ಇಲ್ಲಿ ಮೊಹಮ್ಮದ್ ಸಿರಾಜ್. ಕೇವಲ 9 ಓವರ್ಗಳಲ್ಲಿ 3 ಮೆಡಲ್ ಸಹಿತ ಕೇವಲ 15 ರನ್ಗಳನ್ನ ಕೊಟ್ಟಿದ್ದಾರೆ, 6 ವಿಕೆಟ್ ನ ಪಡೆದುಕೊಂಡ್ರು. ಇದು ಟೆಸ್ಟ್ ಇತಿಹಾಸದಲ್ಲಿ ಒಂದು ದಕ್ಷಿಣ ಆಫ್ರಿಕಾ ವಿದೇಶದಲ್ಲಿ ಅತಿ ಹೆಚ್ಚು ವಿಕೆಟ್ ಗಳನ್ನ ಪಡೆದಂತ ಆಟಗಾರ ಅನ್ನುವಂತ ಒಂದು ಹೆಗ್ಗಳಿಕೆ ಇತ್ತು. ಬುಮ್ರಾ ಕೂಡ 2 ವಿಕೆಟ್ ಪಡೆದ್ರು, ಮುಖೇಶ್ ಕುಮಾರ್ ಕೂಡ 2 ವಿಕೆಟ್ ಪಡೆದ್ರು. ಇದೆಲ್ಲದರ ಜೊತೆಗೆ ಟೀಮ್ ಇಂಡಿಯಾ ಒಂದು ಐತಿಹಾಸಿಕ ದಾಖಲೆಯನ್ನ ಬರೆಯಿತು. ಏನು ಅಂತಂದ್ರೆ ಟೆಸ್ಟ್ ನಲ್ಲಿ ಅತ್ಯಂತ ಕಡಿಮೆ ಮೊತ್ತಕ್ಕೆ ದಕ್ಷಿಣ ಆಫ್ರಿಕಾ ಅಂದ್ರೆ ಯಾವುದೇ ದೇಶವನ್ನ ಆಲ್ಔಟ್ ಮಾಡಿದಂತಹ ಕೀರ್ತಿ ಈಗ ಭಾರತದ ಮಡಿಲಿಗೆ ಬಿದ್ಕೊಂಡಿದೆ. ಒಂದು ಲೆಕ್ಕಾಚಾರದಲ್ಲಿ ಭಾರತ ಒಂದು ಒಳ್ಳೆ ಕಮ್ಬ್ಯಾಕ್. ಈಗಾಗಲೇ ಭಾರತ ಕೂಡ ಬ್ಯಾಟಿಂಗ್ ಆರಂಭಿಸಿದೆ, 96 ರನ್ಗಳಿಗೆ 2 ವಿಕೆಟ್ ಪಡೆದುಕೊಂಡಿದೆ.
ನಲ್ಲಿ ನಡೀತಾ ಇರುವಂತ ಈ ಪಂದ್ಯದಲ್ಲಿ ಒಂದು 300 ರನ್ ಅನ್ನ ಏನಾದ್ರೂ ಭಾರತ ಬಾರಿಸಿದ್ರೆ ಖಂಡಿತವಾಗ್ಲೂ ದಕ್ಷಿಣ ಆಫ್ರಿಕಾನ ಅವರದೇ ನೆಲದಲ್ಲಿ ಇನ್ನಿಂಗ್ ಸಹಿತ ಸೋಲನ್ನ ನಾವು ಕೊಡ್ಬೋದಾಗಿದೆ. ಇದರ ಜೊತೆಗೆ ಮೊದಲ ಪಂದ್ಯದಲ್ಲಿ ನಾವೇನು ಇನ್ನಿಂಗ್ ಸೋಲನ್ನ ಅನುಭವಿಸಿದ್ವಿ, ಅದಕ್ಕೆ ತಕ್ಕನಾದಂತಹ ಸೇಡನ್ನ ತೀರಿಸ್ಕೊಳ್ಬಹುದು. ಒಂದು ಲೆಕ್ಕಾಚಾರದಲ್ಲಿ ಕೊಹ್ಲಿ ಮೇಲೆ ಹೆಚ್ಚಿನ ಆತ್ಮವಿಶ್ವಾಸ ಇದೆ ಇವತ್ತಿನ ಪಂದ್ಯದಲ್ಲಿ. ಅವರು ಕೂಡ ಇನ್ನೂ ಬ್ಯಾಟಿಂಗ್ ನಲ್ಲಿ ಇದ್ದಾರೆ. 17 ಬಾಲ್ ಅಲ್ಲಿ 16 ರನ್ ಗಳಿಸಿದ್ದಾರೆ. ಶುಭಮ್ ಗಿಲ್ ಕೂಡ ಬ್ಯಾಟಿಂಗ್ ನ ಆಡ್ತಾ ಇದ್ದಾರೆ. 43 ಬಾಲ್ ಅಲ್ಲಿ 27 ರನ್. ನಮ್ದು ಕೂಡ 2 ವಿಕೆಟ್ ಹೋಯ್ತು. ಜಸ್ವಾಲ್ ಒಂದು ಒಳ್ಳೆ ಫೀಲ್ಡಿಂಗ್ ಅನ್ನ ಮಾಡಿದ್ರು ನೋಡಿ. ಸಿರಾಜ್ ಅವರ ಬೌಲಿಂಗ್ ನಲ್ಲಿ 4 ಕ್ಯಾಚ್ ಗಳನ್ನ ಅವರೇ ಹಿಡಿದಿದ್ದಾರೆ. ಒಂದು ಒಳ್ಳೆ ಸ್ಲಿಪ್ ಅಲ್ಲಿ ಏನು ಫೀಲ್ಡಿಂಗ್ ಮಾಡಿದ್ರು.
ಓಕೆ,
ಬಟ್ ಈಗ ಬ್ಯಾಟಿಂಗ್ ನಲ್ಲಿ ಒಂದ್ ಸ್ವಲ್ಪ ವೈಫಲ್ಯ ಅನುಭವಿಸಿದ್ದಾರೆ. ನನಗನ್ಸಿದ ಮಟ್ಟಿಗೆ ಈ ಪಂದ್ಯವನ್ನ ಖಂಡಿತವಾಗ್ಲೂ ಭಾರತ ಇನ್ನಿಂಗ್ ಸಹಿತ ದೊಡ್ಡ ಗೆಲುವನ್ನ ಸಾಧಿಸುತ್ತೆ ಅನ್ಸುತ್ತೆ ದಿವ್ಯಶ್ರೀ.
ಮಾಹಿತಿಗಾಗಿ ಧನ್ಯವಾದ ಮಲ್ಲಿಕಾರ್ಜುನ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.